ನಮಃ ಸಭಾಭ್ಯಃ ಸಭಾಪತಿಭ್ಯಶ್ಚ. ಈಶಾನ ವಿಷ್ಣು ಕಮಲಾಸನ ಕಾರ್ತಿಕೇಯ ವಹ್ನಿತ್ರಯಾರ್ಕರಜನೀಶ ಗಣೇಶ್ವರಾಣಾಂ ಕ್ರೌಂಚಾಮರೇಂದ್ರ ಕಲಶೋದ್ಭವ ಕಾಶ್ಯಪಾನಾಂ ಪಾದಾನ್ನಮಾಮಿ ಸತತಂ ಪಿತೃಮುಕ್ತಿಹೇತೂನ್. ಇವತ್ತಿನ ಈ ದಿವಸದಂದು ಭರಣ್ಯ ಬಾಲಕೃಷ್ಣ ಭಟ್ಟರ ಪ್ರಥಮಾಬ್ದಿಕ ಶ್ರಾದ್ದವನ್ನು ಅವರ ಸತ್ಪುತ್ರರು ನೆರವೇರಿಸಿದ್ದಾರೆ. ವರ್ಷ ಸಪಿಂಡೀಕರಣದ ದಿವಸದಂದು ಈ ಅಪರ ಸಂಸ್ಕಾರದ ವಿಚಾರವಾಗಿ ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡದ್ದಾಗಿತ್ತು. ಆದರೆ ಅವರ ಮಗಳ ಮನೆಯವರು ನಮಗೂ ನೆಂಟರು. ಅವರು ಪ್ರತ್ಯೇಕವಾಗಿ ಈ ಕಾರ್ಯಕ್ರಮದ ಕುರಿತಾಗಿ ಎರಡು ಮಾತನ್ನು ಹೇಳಬೇಕು ಎಂದು ವಿನಂತಿಯನ್ನು ಮಾಡಿದ್ದಾರೆ. ಇಲ್ಲಿ ಆಗ ಮನೆಯ ಯಜಮಾನರು ಹೇಳಿದಾಗೆ ಇಲ್ಲಿರುವ ಅನೇಕ ಪುರೋಹಿತರು ಉತ್ತಮ ರೀತಿಯಲ್ಲಿ ಈ ಸಂಸ್ಕಾರಗಳನ್ನು ಮಾಡಿಸುತ್ತಿದ್ದ ಸಮಯದಲ್ಲಿ ನಾನು ಅಂಬೆಗಾಲನ್ನಿಡುತ್ತಾ ಇದ್ದೆ ಅಷ್ಟೇ. ಅಂಥವರ ಎದುರು ಎರಡು ಮಾತನ್ನು ಹೇಳುವಷ್ಟು ನಾನು ಶಕ್ತನು ಅಂತ ನನಗೆ ಅನ್ನಿಸುವುದಿಲ್ಲ. ಆದರೂ ಮನೆಯವರ ಪ್ರೀತಿಯ ಕೋರಿಕೆಯ ಮೇರೆಗೆ ಎರಡು ಮಾತುಗಳನ್ನು ಇಲ್ಲಿ ಉಲ್ಲೇಖಿಸಲು ಪ್ರಯತ್ನಿಸ್ತೇನೆ. ಕಡಿಮೆ ಏನಾದರೂ ಹೇಳಿದ್ದರಲ್ಲಿ ವ್ಯತ್ಯಾಸ ಇದ್ದರೆ ಗೊತ್ತಿಲ್ಲದೆ ಹೇಳಿದ್ದಾನೆ ಎಂದು ಹೊಟ್ಟೆಗೆ ಹಾಕಿಕೊಳ್ಳಿ, ಹೇಳಿದ್ದರಲ್ಲಿ ಒಳ್ಳೆಯ ವಿಚಾರಗಳಿದ್ದರೆ ಸ್ವೀಕರಿಸಿಕೊಳ್ಳಿ ಎಂಬುದಾಗಿ ಮೊದಲೇ ವಿನಂತಿಯನ್ನು ಮಾಡಿಕೊಳ್ಳುತ್ತೇನೆ. ಸಪಿಂಡೀಕರಣ ಮತ್ತು ವೃಷಾಂತಿಕದವರೆಗಿನ ವಿಚಾರಗಳನ್ನು ಆವತ್ತು ಹೇಳಿದ ಕಾರಣ ಪುನಃ ಅದನ್ನೇ ಚರ್ವಿತ ಚರ್ವಣ ಮಾಡಬೇಕಾದ ಅಗತ್ಯ ಇಲ್ಲ ಅಂತ ಅನ್ನಿಸ್ತದೆ. ಶ್ರಾದ್ದವನ್ನೇ ಇವತ್ತು ಮಾಡಿದಂತಹ ಪ್ರಥಮಾಬ್ದಿಕ ಶ್ರಾದ್ದ ಮತ್ತು ನಮ್ಮಲ್ಲಿ ರೂಢಿಯಲ್ಲಿರುವ ಶ್ರಾದ್ದ ವಿಧಾನಗಳು, ಇದರ ಬಗ್ಗೆ ನನಗೆ ತಿಳಿದ ಒಂದಷ್ಟು ವಿಚಾರಗಳನ್ನು ಇಲ್ಲಿ ವಿಮರ್ಶಿಸಲು ಅಥವಾ ಉಲ್ಲೇಖಿಸಲು ಬಯಸ್ತೇನೆ. ವಿಮರ್ಶೆ ಮಾಡಲಿಕ್ಕೆ ಕಷ್ಟ, ಯಾಕಂದ್ರೆ ಪ್ರತಿಯೊಂದು ಮನೆಯಲ್ಲಿ ಒಂದು ಮನೆಯ ಕಾರ್ಯ ಶ್ರಾದ್ದ ಕಾರ್ಯಕ್ರಮಕ್ಕಿಂತ ಇನ್ನೊಂದು ಮನೆಯ ಶ್ರಾದ್ದ ಕಾರ್ಯಕ್ರಮ ತುಂಬ ಭಿನ್ನವಾಗಿರ್ತದೆ. ನಮ್ಮಲ್ಲಿ ರೂಢಿಯಲ್ಲಿ ನಮ್ಮ ಹವ್ಯಕ ಸಮಾಜದಲ್ಲಿ ಬೋಧಾಯನಾಚಾರ್ಯರಿಂದ ಆದೇಶಿಸಲ್ಪಟ್ಟ ನಾವು ಮಾಡುವಂತಹ ಈ ವೆಂಕಟೇಶೀಯ ಪದ್ಧತಿಯಲ್ಲಿ ಮೂರು ವಿಧಾನದಲ್ಲಿ ಶ್ರಾದ್ದ ಕಾರ್ಯ ನಡೀತದೆ. ಕುಂಬಳೆ ಸೀಮೆ, ಪಂಜ, ಪುತ್ತೂರು ಅಥವಾ ಮಂಗಳೂರು ಈ ಹೋಬಳಿ ವಿಭಾಗದಲ್ಲಿ. ಒಂದು ಸಾಮಾನ್ಯವಾಗಿ ಎಲ್ಲ ಕಡೆಯಲ್ಲಿ ನಡೆಯುವಂತಹದ್ದು ಮೂರು ಪಿಂಡದ ವಿಧಾನ. ಮೂರು ಪಿಂಡಗಳನ್ನು ಯಾರು ಗತಿಸಿದ್ದಾರೆಯೋ ಅವರನ್ನು ಮೊದಲುಗೊಂಡು ಅವರ ತಂದೆ ಅಥವಾ ಅವರ ಅವರ ತಂದೆ ಮತ್ತು ಅವರ ಅಜ್ಜ, ಈ ರೀತಿಯಾಗಿ ಮೂರು ಹೆಸರುಗಳನ್ನು ಉಲ್ಲೇಖಿಸಿ ಇಪ್ಪತ್ನಾಲ್ಕು ವರ್ಗದವರನ್ನು ಸ್ಮರಿಸಿಕೊಂಡು ಪಿಂಡ ಪ್ರದಾನವನ್ನು ಮಾಡುವಂತಹದ್ದು. ಪಿತೃವರ್ಗ ಇಪ್ಪತ್ನಾಲ್ಕು ಸರ್ವನಿಶ್ಚಿತ, ಅದರಲ್ಲಿ ಏನು ವ್ಯತ್ಯಾಸ ಇಲ್ಲ. ಇನ್ನೊಂದು ವಿಧಾನ ಕುಂಬಳೆ ಸೀಮೆಯಲ್ಲಿ ಮಾತ್ರ ಕೆಲವೇ ಮನೆಗಳಲ್ಲಿ ಪ್ರಚಲಿತವಾಗಿರುವಂತಹದ್ದು ಒತ್ತೆಪಿಂಡ ಅಂತ ಹೇಳುವಂತಹ ವಿಧಾನ. ಮತ್ತು ಒಂದು ವಿಧಾನ ಕುಂಬಳೆ ಸೀಮೆಯಲ್ಲಿಯೇ ಇದೆ, ಅದು ಹೆಚ್ಚಿನವರಿಗೆ ಪರಿಚಯ ಇಲ್ಲ, ಕೆಲವೇ ಕೆಲವು ಸೀಮಿತ ಒಂದು ಐದಾರು ಮನೆಗಳಲ್ಲಿ ಇರಬಹುದಷ್ಟೇ. ಅದು ಇಪ್ಪತ್ನಾಲ್ಕು ಪಿಂಡದ ಪ್ರಧಾನ ವಿಭಾಗ. ಇಪ್ಪತ್ನಾಲ್ಕು ಪಿಂಡಗಳನ್ನು ಇಪ್ಪತ್ನಾಲ್ಕು ವರ್ಗದವರಿಗೂ ಪ್ರದಾನವನ್ನು ಮಾಡಿಕೊಂಡು ಅದನ್ನೇ ಅಗ್ನೌಕರಣ ಅಂತ. ಇವತ್ತು ಇಲ್ಲಿ ಯಾವ ವಿಧಾನದಲ್ಲಿ ಈ ಶ್ರಾದ್ದವನ್ನು ಮಾಡಿದ್ದಾರೆಯೋ ಅದೇ ವಿಧಾನದಲ್ಲಿ ಒಂದು ಐದಾರು ಮನೆಗಳಲ್ಲಿ ಮಾತ್ರ ಪ್ರತಿ ವರ್ಷ ಮಾಡ್ತಾರೆ. ಪಾರ್ವಣ ಶ್ರಾದ್ದ ಅಂತ ನಾವು ಅದನ್ನು ಹೇಳ್ತೇವೆ. ಎಲ್ಲಾ ಶ್ರಾದ್ದಗಳು ಪಾರ್ವಣವೇ, ಯಾಕಂದ್ರೆ ಪರ್ವಕಾಲಗಳಲ್ಲಿ ಮಾಡುವಂತಹ ಶ್ರಾದ್ದವನ್ನೇ ಮುಖ್ಯವಾಗಿ ಪಾರ್ವಣ ಶ್ರಾದ್ದ ಅಂತ ಹೇಳುವಂತಹದ್ದು. ಪಾರ್ವಣ ಅಂತ ಹೇಳುವ ಶಬ್ದ ಬಂದದ್ದು ಪರ್ವದಿಂದಲಾಗಿ. ನಮ್ಮಲ್ಲಿ ನಾವು ಪರ್ವ ಅಂತ ತಿಳ್ಕೊಳ್ಳೋದು ಒಂದು ವರ್ಷಕ್ಕೊಂದು ದಿನ ಅಂತ ಹೇಳಿಕೊಂಡು. ಹಾಗಾಗಿ ಈ ಮೂರು ಪಿಂಡ ಪ್ರದಾನವೇ ಹೆಚ್ಚು ಪ್ರಚಲಿತದಲ್ಲಿ ಇರುವಂತಹದ್ದು. ತಾಯಿಯ ವಿಭಾಗವಾಗಿದ್ರೆ ತಾಯಿ ಅಂದ್ರೆ ತಂದೆಯ ಪತ್ನಿ ಮತ್ತು ಅಜ್ಜಿ ಅಂದ್ರೆ ಅಜ್ಜನ ಪತ್ನಿ ಮತ್ತು ಮುತ್ತಜ್ಜಿ ಅಂದ್ರೆ ಮುತ್ತಜ್ಜನ ಪತ್ನಿ, ಈ ರೀತಿಯಾಗಿ ತಾಯಿಯ ತಾಯಿ ಅಂತ ಹೋಗುವುದಿಲ್ಲ. ಎಷ್ಟೋ ಜನ ಆ ರೀತಿಯಾಗಿ ಸ್ವಲ್ಪ ಮನಸ್ಸಿಗೆ ವ್ಯತ್ಯಾಸ ಮಾಡಿಕೊಳ್ತಾರೆ. ಈ ಇಪ್ಪತ್ನಾಲ್ಕು ವಿಭಾಗಗಳಿಗೆ ನಾವು ಹೆಚ್ಚಿನ ಕಡೆಯಲ್ಲಿ ನಮ್ಮ ನಾಂದಿಯೇ ಮೊದಲಾಗಿ ಅನೇಕ ಕಡೆಗಳಲ್ಲಿ ಸ್ಮರಣೆಯನ್ನು ಮಾಡುತ್ತೇವೆ. ನಾಂದಿ ಶ್ರಾದ್ದದಲ್ಲಿ ಹನ್ನೆರಡು ವಿಭಾಗವನ್ನು ನಾವು ಸ್ಮರಿಸ್ತೇವೆ. ನಮ್ಮ ಮನೆಯ ಆರು ವಿಭಾಗ ಮತ್ತು ಅಜ್ಜನ ಮನೆಯ ಆರು ವಿಭಾಗ, ಹನ್ನೆರಡು ವಿಭಾಗ. ಆಮೇಲೆ ಆಚಾರ್ಯಾದಿ ಹನ್ನೆರಡು ವಿಭಾಗಗಳನ್ನು ಅಲ್ಲಿ ನಾಂದಿ ಶ್ರಾದ್ದದಲ್ಲಿ ಸ್ಮರಿಸಿಕೊಳ್ಳುವುದಿಲ್ಲ, ಹನ್ನೆರಡು ವಿಭಾಗ ಮಾತ್ರ ಇದೆ. ಈ ಮೂರು ಪಿಂಡ ಪ್ರದಾನದಲ್ಲಿ ತಂದೆಯ ಮತ್ತು ಅಜ್ಜನ ಮುತ್ತಜ್ಜನ ಹೆಸರನ್ನು ಹೇಳಿಕೊಂಡು ಅದೇ ಪಿಂಡದಲ್ಲಿ ಉಳಿದವರು ಕೂಡ, ಅಂದ್ರೆ ಏತೆ ಮಾತಾಮಹ ಏತೆ ಆಚಾರ್ಯ ಏತೆ ಗುರುವಃ ಅಂತ ಹೇಳಿಕೊಂಡು ಉಳಿದ ಎಲ್ಲ ಪಿತೃವರ್ಗದವರನ್ನು ಇಲ್ಲಿಯೇ ಬಂದು ಕುಳಿತುಕೊಂಡು ನೀವು ಈ ಪಿಂಡವನ್ನು ಸ್ವೀಕರಿಸಿ ನಮಗೆ ಅನುಗ್ರಹವನ್ನು ಕೊಡಿ ಅಂತ ಅದರಲ್ಲಿ ಕೇಳ್ತಾರೆ. ಹಾಗಾಗಿ ಈ ಮೂರು ವಿಭಾಗದಲ್ಲಿ ಯಾವುದು ಹೆಚ್ಚು ಯಾವುದು ಕಡಿಮೆ ಅಂತ ಯಾರು ಚರ್ಚೆ ಮಾಡಬೇಕಾದ ಅಗತ್ಯ ಇಲ್ಲ ಅಂತ ನನ್ನ ವೈಯಕ್ತಿಕ ಅನಿಸಿಕೆ. ಯಾಕಂದ್ರೆ ಒತ್ತೆಪಿಂಡದ ವಿಧಾನವು ಒಂದಷ್ಟು ವಿಚಾರದಲ್ಲಿ ಸಮಂಜಸ, ಮೂರು ಪಿಂಡದ ವಿಧಾನವು ಒಂದಷ್ಟು ವಿಚಾರದಲ್ಲಿ ಸಮಂಜಸ, ಇಪ್ಪತ್ನಾಲ್ಕು ಪಿಂಡದ ಪ್ರಧಾನದ ವಿಭಾಗ ಸರ್ವತ್ರ ಉತ್ತಮ, ಅದು ಅತಿ ಉತ್ತಮ ಪಕ್ಷ ಅಂತ ಹೇಳ್ತಾರೆ. ಅದನ್ನು ಕೆಲವೇ ಕೆಲವು ಮನೆಗಳಲ್ಲಿ ಮಾಡುತ್ತಾರೆ.
ಹಾಗಾದ್ರೆ ಯಾಕೆ ಎಲ್ಲರೂ ಅದನ್ನು ಅನುಸರಿಸುವುದಿಲ್ಲ ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಹುಡುಕುವುದು ಬಹಳ ಕಷ್ಟ. ಯಾಕಂದ್ರೆ ಈಗ ಒತ್ತೆಪಿಂಡದ ವಿಧಾನವೂ ಕೂಡ ಎಲ್ಲಿಯೋ ಶಾಸ್ತ್ರದಲ್ಲಿ ಬಂದಿದೆಯಾ ಕೇಳಿದ್ರೆ ಹೇಳುವುದು ಕಷ್ಟ. ಅದು ಯಾವ ಕಾರಣದಿಂದ ಬಂತು ಅಂತ ಕೇಳಿದ್ರೂ ಹೇಳುವುದು ಕಷ್ಟ. ಅಲ್ಲಿ ಒಂದಷ್ಟು ಲುಪ್ತವಾಗಿ ಹೋಗ್ತದೆ ಕಾರ್ಯಕ್ರಮಗಳೆಲ್ಲ. ಉದಾಹರಣೆಗೆ ಆಗ ನಾವು ಮಾತನಾಡುವಾಗ ನಮ್ಮ ಗುರು ಸಮ ಗುರುಗಳಾದ ವಿಶ್ವೇಶ್ವರ ಭಟ್ರು ಇದ್ದಾರೆ, ಹೇಳುವಾಗ ಒಂದಷ್ಟು ವಿಚಾರಗಳನ್ನು ಮಾತಾಡಿದೆವು. ಅದರಲ್ಲಿ ಅರ್ಘ್ಯಪಾತ್ರಾದಿಗಳು, ಅದು ಮೂರು ಪಿಂಡದ ಕ್ರಮದಲ್ಲೂ ಕೆಲವು ಕಡೆ ಮಾಡುವುದಿಲ್ಲ. ಅರ್ಘ್ಯಪಾತ್ರಾದಿಗಳು, ಸ್ವಧೆಯನ್ನು ಮಾಡುವುದಿಲ್ಲ. ಆಮೇಲೆ ವಿಕಿರಪಿಂಡ ಅಂತ ಪ್ರಧಾನ ಅಂಗವಾದಂತಹ ವಿಕಿರಪಿಂಡ ಅದು ಕೂಡ ಇಲ್ಲ ಅಂತ ಹೇಳಿಕೊಂಡು, ಹಾಗಾದ್ರೆ ಪಿತೃಗಳಿಗೆ ಅದರಿಂದಲಾಗಿ ಮೋಕ್ಷ ಆಗುವುದಿಲ್ಲವೋ ಅಂತ ಕೇಳಿದ್ರೆ ಆಗ್ತದೆ. ಯಾಕಂದ್ರೆ ಅದನ್ನು ಎಷ್ಟೋ ಕಾಲದಿಂದ ನಡೆಸಿಕೊಂಡು ಬಂದಿದ್ದಾರೆ. ಹಾಗಾಗಿ ಅದನ್ನು ಅಸಮಂಜಸ ಅಥವಾ ಅದು ಸರಿಯಲ್ಲ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಯಾಕಂದ್ರೆ ಎಲ್ಲ ವಿಧಾನದಲ್ಲೂ ಒಂದಷ್ಟು ನ್ಯೂನತೆಗಳಿರ್ತದೆ. ಹಾಗಾಗಿ ಈ ಒತ್ತೆಪಿಂಡದ ವಿಧಾನದಲ್ಲಿಯೂ ನಾವು ಅದನ್ನು ತಪ್ಪು ಅಂತ ಹೇಳುವಂತಹದ್ದು ಕಷ್ಟ ಆಗ್ತದೆ. ನಮ್ಮ ಮನೆಯಲ್ಲಿ ಒತ್ತೆಪಿಂಡದ ವಿಧಾನ ಇಲ್ಲ, ಹಾಗಾಗಿ ನಾನು ಸಮರ್ಥಿಸ್ತೇನೆ ಅಂತ ದಯವಿಟ್ಟು ಯಾರು ಅಂದುಕೊಳ್ಬೇಡಿ. ನಮ್ಮಲ್ಲಿ ಮೂರು ಪಿಂಡದ ವಿಧಾನ ಇದೆ. ಮೂರು ಪಿಂಡದ ವಿಧಾನದಲ್ಲಿ ಸರಿ ಅಥವಾ ಒತ್ತಪಿಂಡ ವಿಧಾನದಲ್ಲಿ ತಪ್ಪು ಅಂತ ಎಲ್ಲಿಯೋ ಒಂದು ಕಡೆ ಚರ್ಚೆ ಆಗುವಾಗ ನಮ್ಮ ಸ್ನೇಹಿತರು ಹೇಳಿದ್ರು, ಪುರೋಹಿತರು, ಬಹುಶ್ರುತರು, ಏನು ಅಂತ ಹೇಳಿದ್ರೆ, ಮೂರು ಪಿಂಡದಲ್ಲಿ ನಾವೊಂದು ಸಣ್ಣ ತಪ್ಪು ಮಾಡ್ತೇವೆ. ಏನಂತ ಹೇಳಿದ್ರೆ, ಪಿತೃ ಪಿಂಡವನ್ನು ಪ್ರದಾನ ಮಾಡಿ ಏತೇ ಮಾತಾಮಹ ಏತೇ ಆಚಾರ್ಯ ಅಂತ ಅಲ್ಲಿಗೂ ಬರ್ಲಿಕ್ಕೆ ಹೇಳ್ತೇವೆ. ಪಿತಾಮಹನನ್ನು ಬರ್ಲಿಕ್ಕೆ ಹೇಳಿ ಅಲ್ಲಿಯೂ ಏತೇ ಮಾತಾಮಹ ಅಂತ ಹೇಳಿ ಇಲ್ಲಿಯೂ ಬಂದು ಸೇರಿಕೊಳ್ಳಿ ಅಂತ ಹೇಳ್ತೇವೆ. ಪ್ರಪಿತಾಮಹನನ್ನು ಮಾಡಿ ಅಲ್ಲಿಯೂ ಇದೇ ದೇವತೆಗಳನ್ನು, ಅಂದ್ರೆ ಮೂರು ಪಿಂಡದಲ್ಲಿ ಅವರಿಗೆ ಎಲ್ಲಿ ಬರಬೇಕು ಅಂತ ಹೇಳುವಂತಹದ್ದನ್ನು ನಾವು ನಿರ್ದುಷ್ಟವಾಗಿ ಹೇಳುವುದಿಲ್ಲ. ಅಂತಹ ಸಣ್ಣ ಪುಟ್ಟ ಕೆಲವು ವಿಚಾರಗಳು ನಾವು ಉಲ್ಲೇಖನೀಯ ವಿಚಾರಗಳುಂಟು. ಹಾಗಂತ ಅದನ್ನು ತಪ್ಪು ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಯಾಕಂದ್ರೆ ನಮ್ಮ ಅಜ್ಜನ ಕಾಲದಿಂದ ಎಲ್ಲರೂ ಮಾಡಿದ್ದೇ ಆಗಿತ್ತು. ಅದನ್ನು ನಾವು ನೇರವಾಗಿ ಸರಾಸಗಟಾಗಿ ತಪ್ಪು ಅಂತ ಹೇಳಿಯೋ ಅದನ್ನು ತಿರಸ್ಕರಿಸಲಿಕ್ಕೋ ಬರುವುದಿಲ್ಲ. ಹಾಗಾಗಿ ಉತ್ತಮವಾದ ಪಕ್ಷ ಏನು ಅಂತ ಹೇಳಿದ್ರೆ ಇಪ್ಪತ್ನಾಲ್ಕು ಪಿಂಡ ಪ್ರದಾನವನ್ನು ಮಾಡುವಂತಹದ್ದು. ಆದ್ರೆ ಮೂರು ಪಿಂಡ ಪ್ರದಾನವೇ ಕಷ್ಟಪಟ್ರೆ ಇನ್ನು ಈ ಇಪ್ಪತ್ನಾಲ್ಕು ಪಿಂಡ ಪ್ರದಾನ ಎಲ್ಲ ಮಾಡಿಕೊಂಡು ಕೂತ್ರೆ ಯಾರು ಮಾಡುವುದು? ಅದು ಈ ಶ್ರಾದ್ದ ವಿಧಾನಕ್ಕೆ ಸಮಯವೂ ಕೂಡ ತುಂಬಾ ಹೆಚ್ಚು ಬೇಕಾಗ್ತದೆ. ಸರಿಸುಮಾರು ನಾಲ್ಕು ಗಂಟೆಯಷ್ಟು ಸಮಯ ವಿನಿಯೋಗ ಆಗ್ತದೆ. ಈಗಿನ ಕಾಲದಲ್ಲಿ ಹೆಚ್ಚಿನವರು ಎಲ್ಲ ಹೊರಗಿನ ಕೆಲಸದಲ್ಲಿ ಇದ್ದಾರೆ. ಬಹುಶಃ ಆಗ ಹೇಳುವಾಗ ನೆನಪಾಯ್ತು, ನಾನು ನಿಮ್ಮ ಸಮಯವನ್ನು ತಿಂತಾ ಇದ್ದೇನೆ, ದಯವಿಟ್ಟು ಬೇಸರ ಮಾಡಬೇಡಿ. ಎಲ್ಲರೂ ಆಫೀಸಿನಿಂದ ಬರ್ತಾರೆ ತಕ್ಷಣ. ಈಗೆಲ್ಲ ಹನ್ನೆರಡೂವರೆ ಒಳಗೆ ಕುತಪ ಕಾಲ ಅಂತ ಉಂಟು ಈ ಶ್ರಾದ್ದಕ್ಕೆ. ಅದು ಹೆಚ್ಚಿನವರಿಗೆ ಗೊತ್ತಿರ್ಲಿಕ್ಕಿಲ್ಲ. ಕು ಅಂತ ಹೇಳಿದ್ರೆ ಭೂಮಿ, ಹಾಗಾಗಿ ಅಂಗಾರಕನಿಗೆ ಕುಜ ಅಂತ ಹೆಸರು ಬಂತು. ಕು ಅಂದ್ರೆ ಭೂಮಿ, ಭೂಮಿಯಿಂದ ಜನಿಸಿದವನೇ ಅಂಗಾರಕ, ಹಾಗಾಗಿ ಅವನಿಗೆ ಕುಜ ಅಂತ ಹೆಸರು.
ಕು ಅಂದ್ರೆ ಭೂಮಿ, ಹಾಗಾದ್ರೆ ತಪ, ಭೂಮಿ ಅತೀ ಹೆಚ್ಚು ಬಿಸಿಯಾದ ಸಮಯದಲ್ಲಿ ಬ್ರಾಹ್ಮಣನನ್ನು ಕ್ಷಣಿಸಬೇಕಂತೆ. ಅಂದ್ರೆ ಹದಿನೈದು ವಿಭಾಗಗಳಾಗಿ ಮಾಡಿ ಮೂವತ್ತು ಗಳಿಗೆ ಅಂದ್ರೆ ಹಗಲು. ಈ ಮೂವತ್ತು ಗಳಿಗೆ ಸೂರ್ಯಾಸ್ತ ಸೂರ್ಯೋದಯಕ್ಕನುಸರಿಸಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ. ಅದರ ಮಧ್ಯದ ಕಾಲದ ಆ ಏನು ಗಳಿಗೆ ಮುಹೂರ್ತ ಇದೆ, ಆ ಸಮಯದಲ್ಲಿ ಬ್ರಾಹ್ಮಣನನ್ನು ನಿಮಂತ್ರಿಸಿ ಶ್ರಾದ್ದವನ್ನು ಆರಂಭಿಸಬೇಕು ಅಂತ ಶಾಸ್ತ್ರ. ಆ ಸಮಯದಲ್ಲಿ ಹೆಚ್ಚಿನ ಕಡೆಯಲ್ಲಿ ನನ್ನನ್ನು ಸೇರಿಸಿ ಶ್ರಾದ್ದ ಮುಗಿಸಿ ಆಗಿರ್ತದೆ, ಏನ್ ಮಾಡ್ಲಿಕ್ಕೆ ಬರುವುದಿಲ್ಲ, ಬೇಸರ ಮಾಡಬೇಡಿ. ಅಂದ್ರೆ ಸಮಯದ ಧಾವಂತ ಎಲ್ರಿಗೂ ಉಂಟು. ಈ ಸಮಯದಲ್ಲಿ ಆರಂಭಿಸಬೇಕು ಅಂತ ಶಾಸ್ತ್ರ ಹೇಳ್ತದೆ. ಹಾಗಾಗಿ ಈ ಸಮಯದಿಂದ ಮೊದಲುಗೊಂಡು ನಾವು ಶ್ರಾದ್ದವನ್ನು ಮುಗಿಸುವಾಗ ಕನಿಷ್ಠ ನಾಲ್ಕು ಗಂಟೆ ಅಂತೂ ಖಂಡಿತ ಆಗ್ತದೆ. ಹಾಗಾಗಿ ಶ್ರಾದ್ದ ಮುಗಿದ ನಂತರ ಎಲ್ಲರೂ ಊಟಕ್ಕೆ ಬರುವಾಗ ಕೈಕಾಲು ತೊಳೆದು ಮಡಿ ಹಚ್ಚಿ ಸಪಿಂಡೀಕರಣದಲ್ಲಿ ಹೇಳ್ತಾರೆ, ಇನ್ನು ಸಂಧ್ಯಾ ವಂದನೆಗೆ ತಯಾರಾಗಿ ಅಂತ. ಯಾಕೆ ಅಂತ ಕೇಳಿದ್ರೆ ಅದು ಇದೇ ಕಾರಣ, ಯಾಕಂದ್ರೆ ಅದು ಆ ದಿನ ಸಾಯಂಕಾಲ ಆಗಿರ್ತದೆ ಅಂತ ಹೇಳುವ ಕಾರಣದಿಂದಲಾಗಿ. ಆ ರೀತಿಯಾಗಿ ನಮಗೆ ಅಷ್ಟೊಂದು ವಿಸ್ತಾರವಾಗಿ ಮಾಡಲಿಕ್ಕೆ ಕಷ್ಟ ಅಂತ ಹೇಳುವ ಕಾರಣದಿಂದಲಾಗಿ ಅದನ್ನು ಈಗ ಒಂದಷ್ಟು ಮೂರು ಪಿಂಡ ಅಂತ ಹೇಳುವಂತಹದ್ದು ಹೆಚ್ಚಿನ ಕಡೆಯಲ್ಲಿ ನಡೀತಾ ಇದೆ ಆ ವಿಧಾನ. ಇಪ್ಪತ್ನಾಲ್ಕು ಪಿಂಡ ಪ್ರದಾನ ಎಲ್ಲಿ ನಡೀತದೆ ಅಂದ್ರೆ ನಮ್ಮ ನೆರೆ ಕರೆ ಅಂದ್ರೆ ಕುಂಬ್ಳೆ ಸೀಮೆಯ ಕೆಲವು ಮನೆಗಳಲ್ಲಿ ಇನ್ನೂ ಕೂಡ ನಡೀತಾ ಇದೆ. ತಮಿಳುನಾಡಿನಲ್ಲಿ ಸುಮಾರು ಕಡೆ ಏನು ಮೊನ್ನೆ ವೇದ ಮನೆಯ ಅಳಿಯಂದಿರಾದ ಸತ್ಯನಾರಾಯಣ ಭಟ್ರ ಹತ್ರ ಮಾತನಾಡುವಾಗ ಒಂದಷ್ಟು ವಿಚಾರ, ತಮಿಳುನಾಡಿನ ಬೋಧಾಯನೀಯ ವರ್ಗದವರು ಇವತ್ತಿಗೂ ಕೂಡ ಇಪ್ಪತ್ನಾಲ್ಕು ಪಿಂಡ ಪ್ರದಾನದ ಇದೇ ಶ್ರಾದ್ದ ಕ್ರಮವನ್ನು ಮಾಡುತ್ತಾರೆ. ದಯವಿಟ್ಟು ಯಾರು ಅಂದುಕೊಳ್ಬೇಡಿ, ಇದು ನಮಗೆ ಸಂಬಂಧಿಸಿದ ವಿಚಾರ ಅಲ್ಲ. ಯಾಕೆ ಹೇಳ್ತೀರಿ ಪುರೋಹಿತರು ಅಂದ್ರೆ, ಯಾಕಂದ್ರೆ ನೀವು ನಾನು ದೊಡ್ಡ ಒಳ್ಳೆಯ ಕ್ರಮದಲ್ಲಿ ಮಾಡುತ್ತೇನೆ ಅಂತ ಹೇಳುವ ಶ್ರಾದ್ದ ಅತ್ಯಂತ ಕನಿಷ್ಠತಮವಾದದ್ದು ಎಂಬ ಭಾವನೆ ನಿಮ್ಮಲ್ಲಿ ಇರಲಿ ಎಂಬ ಕಾರಣಕ್ಕೋಸ್ಕರ ನಾನು ಇದನ್ನು ಹೇಳ್ತಾ ಇದ್ದೇನೆ. ಯಾಕಂದ್ರೆ ಯಾವ ಮನೆಯಲ್ಲಿ ಇಪ್ಪತ್ನಾಲ್ಕು ಪಿಂಡ ಪ್ರಧಾನವಾಗಿ ಅಥವಾ ಅದಕ್ಕೆ ಸರಿಸುಮ ಹತ್ತಿರವಾದ ರೀತಿಯಲ್ಲಿ ಇವತ್ತು ಸುಮಾರಷ್ಟು ಅದಕ್ಕೆ ಹತ್ತಿರವಾದ, ಯಾಕಂದ್ರೆ ಆ ಎಲ್ಲ ವರ್ಗದವರಿಗೆ ಅಗ್ನೌಕರಣಾದಿ ಅಂದ್ರೆ ಆ ಆಜ್ಯಾಹುತಿ ಅಪೂಪಾಹುತಿಯನ್ನೆಲ್ಲ ಮಾಡಿಕೊಂಡು ಮನೆಯವರು ಉತ್ತಮ ಪಕ್ಷವನ್ನೇ ಆಶ್ರಯಿಸಿದ್ದಾರೆ. ಅದು ನಾವು ಮಾಡಬೇಕಾದದ್ದು. ಹಾಗಾಗಿ ಇವತ್ತು ಅದನ್ನು ಇಲ್ಲಿ ವಿಮರ್ಶ್ ವಿಶ್ಲೇಷಣೆ ಮಾಡುವ ಅಂತ ಹೇಳಲಿಕ್ಕೆ ಕಾರಣ. ಇಂಥದ್ದೊಂದು ಉತ್ತಮ ಪಕ್ಷ ಇದೆ ಅಂತ ನಮಗೆಲ್ಲರಿಗೂ ತಿಳಿದಿರಲಿ ಅಂತ ಹೇಳುವ ಉದ್ದೇಶಕ್ಕೋಸ್ಕರ ಆಗ್ತದೆ ಈ ಎರಡು ಮಾತನ್ನು ಇಲ್ಲಿ ಹೇಳಲಿಕ್ಕೆ ಕಾರಣ. ಉತ್ತಮ ಪಕ್ಷ ಯಾವುದು ಅಂದ್ರೆ ಇದುವೇ, ಇವತ್ತು ಮಾಡಿದ್ದು ಅತ್ಯಂತ ಉತ್ತಮ ಪಕ್ಷ. ಆ ಅಗ್ನೌಕರಣ ಶ್ರಾದ್ದ ಸಂಕಲ್ಪವನ್ನು ಯಾವಾಗಲೂ ದೇವರ ಎದುರು ಕೂತ್ಕೊಂಡು ಮಾಡ್ತೀರಿ. ಇಲ್ಲಿ ಹೋಮದ ಎದುರು ಸಪಿಂಡೀಕರಣದಲ್ಲಿ ಮಾಡಿದ ಹಾಗೆ ಅಗ್ನಿಯ ಎದುರು ಕೂತ್ಕೊಂಡು ಸಂಕಲ್ಪವನ್ನು ಮಾಡ್ತೀರಿ. ಸಂಕಲ್ಪವನ್ನು ಮಾಡಿ ಅಗ್ನಿಯ ಎದುರು ಪೂರ್ಣಾಹುತಿಯನ್ನು ಮಾಡಿದ ನಂತರ ಬ್ರಹ್ಮಾರ್ಪಣವನ್ನು ಮಾಡು, ಗದಾಧರ ಮಹಾವಿಷ್ಣುವಿನಲ್ಲಿ ಬ್ರಹ್ಮಾರ್ಪಣ ಮಾಡುವಲ್ಲಿಗೆ ಆ ಶ್ರಾದ್ದ ಪ್ರಕ್ರಿಯೆ ಸಂಪೂರ್ಣವಾಗಿ ಮುಗಿಯುತ್ತದೆ ಅಂತ ಹೇಳುವಂತಹದ್ದು.
ಈ ಇಪ್ಪತ್ನಾಲ್ಕು ವರ್ಗದವರು ಕೂಡ ಒಬ್ರು ಗತಿಸಿ ಹೋಗಿದ್ರು ಕೂಡ ಈ ಇಪ್ಪತ್ನಾಲ್ಕು ವರ್ಗದವರಿಗೆ ವರ್ಷಕ್ಕೊಮ್ಮೆ ಪಿಂಡ ಪ್ರದಾನ ಅಲ್ಲಿ ನಡೀತಾ ಇರ್ತದೆ. ಇಲ್ಲದೇ ಇದ್ರೆ ಯಾವಾಗ ನಮ್ಮ ಪಿತೃವರ್ಗ, ಒಂದು ವರ್ಗದಲ್ಲಿ ಒಂದು ಮನೆಯಲ್ಲಿ ತಂದೆ ಮಾತ್ರ ತೀರಿದ್ದಾರೆ, ತಾಯಿ ಇಲ್ಲ ಅಂತ ಆದ್ರೆ ಆ ಮನೆಯಲ್ಲಿ ಚಿಕ್ಕಪ್ಪ ಇದ್ರೆ ಆಯ್ತು, ಇಲ್ಲದೇ ಇದ್ರೆ ತಾಯಿಯ ವರ್ಗಕ್ಕೆ ಯಾವತ್ತಿಗೂ ಪಿಂಡ ಪ್ರದಾನ ಸಲ್ಲಿಕ್ಕಿಲ್ಲ ತಾಯಿ ಇರುವಲ್ಲಿವರೆಗೆ. ಹಾಗಾಗಿ ಈ ಇಪ್ಪತ್ನಾಲ್ಕು ಪಿಂಡ ಪ್ರದಾನವಾಗಿದ್ರೆ ಯಾವುದೇ ಒಂದು ಶ್ರಾದ್ದ ನಡೆಯುತ್ತಿದ್ರು ಈ ಎಲ್ಲಾ ಪಿತೃವರ್ಗಕ್ಕೂ ಸಲ್ಲುತ್ತದೆ ಅಂತ ಹೇಳುವಂತಹದ್ದು ಅಲ್ಲಿ ವಿಚಾರ ಇರುವಂತಹದ್ದು. ಎಷ್ಟೋ ಸಲ ನಾವು ವಿಕಿರ ಪಿಂಡವನ್ನು ಪ್ರದಾನ ಮಾಡುವಾಗ ಹೇಳ್ತೇವೆ, ಯಾಕಂದ್ರೆ ವಿಕಿರ ಪಿಂಡದಲ್ಲಿ ಅಲ್ಲಿ ಏನಃ ಪತಿತಾ ಗರ್ಭ ಸೃಗ್ಭಾಗ ಉಪಾಸತೆ ಅಂದ್ರೆ ಗರ್ಭಸ್ರಾವವಾಗಿಯೋ ಅಥವಾ ವಂಶದಿಂದ ಪತಿತರಾಗಿಯೋ ಈ ರೀತಿಯಾಗಿ ಬೇರೆ ಬೇರೆ ಕಾರಣದಿಂದ ಯಾರೆಲ್ಲ ಗತಿಸಿ ಹೋಗಿದ್ದಾರೆ ಅವರಿಗೆಲ್ಲ ಈ ವಿಕಿರ ಪಿಂಡದಲ್ಲಿ ಸಲ್ತದೆ ಅಂತ ಹೇಳ್ತೇವೆ. ಹಾಗೆಯೇ ನಮ್ಮ ಪಿತೃವರ್ಗದ ಎಲ್ರಿಗೂ ಪಿಂಡ ಪ್ರದಾನ ಸಲ್ಬೇಕಲ್ಲ, ಅದು ಇಪ್ಪತ್ನಾಲ್ಕು ಪಿಂಡ ಪ್ರದಾನದಲ್ಲಿ ಸಲ್ತದೆ ಅಂತ ಹೇಳುವಂತಹದ್ದು ಇಲ್ಲಿ ಉಲ್ಲೇಖ ಮಾಡಬೇಕಿದ್ದಾಗಿದ್ದಂತಹ ವಿಚಾರ ಆಗಿತ್ತು. ಹಾಗಾಗಿ ಈ ಮೂರು ಪಿಂಡ ಪ್ರದಾನ ನಮ್ಮಲ್ಲೆಲ್ಲ ಸರ್ವತ್ರ ನಡೆಯುತ್ತದೆ. ಅದರಲ್ಲಿ ಅದನ್ನು ಪಚನಾಗ್ನಿ ಹೋಮ ಅಂತ ಹೇಳ್ತೇವೆ. ಪಚನಾಗ್ನಿ ಹೋಮದಲ್ಲಿ ನಾವು ವಿಶ್ವೇದೇವರಿಗೆ ಆಹುತಿಯನ್ನು, ಅದೇ ರೀತಿಯಾಗಿ ಪಿತೃವರ್ಗದ ಮೂರು ಪಿತೃವರ್ಗ ಇಲ್ಲ, ಸೋಮಾಯ ಮತ್ತು ಯಮಾಯ ಅಂತ ಹೇಳಿಕೊಂಡು ಅಗ್ನಯ ಕವ್ಯವಾಹನಾಯ ಅಂತ ಮೂರು ಮಂತ್ರಗಳನ್ನು ಹೇಳಿ ಆಹುತಿಯನ್ನು ಕೊಡುವುದು ಮಾತ್ರ ಆಗಿರ್ತದೆ. ಈ ಪಿತೃವರ್ಗಗಳಿಗೆ ಪ್ರತ್ಯೇಕ ಆಹುತಿಯನ್ನು ಕೊಡುವುದೆಲ್ಲ ಅಲ್ಲಿ ಬರುವುದಿಲ್ಲ. ಅಲ್ಲಿ ಅವರಿಗೆ ಪಿಂಡ ಪ್ರದಾನವನ್ನು ಮಾತ್ರ ನಡೆ ಮಾಡುವುದಾಗ್ತದೆ. ಬ್ರಾಹ್ಮಣರಿಗೆ ಅರ್ಚನೆ ಭೋಜನಾದಿಗಳನ್ನು ಮಾಡುತ್ತೇವೆ. ಈ ಶ್ರಾದ್ದ ಪ್ರಕ್ರಿಯೆಯನ್ನು ಅದರಲ್ಲಿ ಏನಷ್ಟು ಅದಕ್ಕೆ ಮಹತ್ವ ಕೊಡಬೇಕು ಅಂತ ಹೇಳಿದ್ರೆ, ಪಿತೃಗಳು ಪಿತಾ ದದಾತಿ ಸತ್ಪುತ್ರಾನ್ ಅಂತ ಮೊದಲ ಆ ಪ್ರಮಾಣವೇ ಏನು ಹೇಳ್ತದೆ ಅಂತ ಹೇಳಿದ್ರೆ, ಎಷ್ಟೋ ಮನೆಗಳಲ್ಲಿ ಸಂತತಿ ಇಲ್ಲ ಅಂತ ಆದ್ರೆ ಅಥವಾ ಇದ್ದ ಮಕ್ಕಳಿಗೆ ಒಳ್ಳೆ ಆರೋಗ್ಯ ಪ್ರಾಪ್ತಿಯಾಗಬೇಕು ಅಥವಾ ಮಕ್ಕಳಿಗೆ ಒಳ್ಳೆ ಆಯುಷ್ಯ ಪ್ರಾಪ್ತಿಯಾಗಬೇಕು ಅಂತ ಇದ್ರೆ ಪಿತಾ ದದಾತಿ, ಪಿತೃಗಳ ಹತ್ರ ನಾವು ಕೇಳ್ತೇವೆ, ವೀರಮ್ಮೇ ಪಿತರೋ ದತ್ತ ಪಿತೃಮಾನಂ ಯುಷ್ಮಾಭಿರ್ಭೂಯಾಸಕಂ ಸುಪ್ರೇಡ ಸೋಮಯಾ ಯೂಜಂ ಭೂಯಾಸ್ತ. ಪಿತೃಗಳೇ ನಮಗೆ ಸತ್ಪುತ್ರಾನ್, ಸತ್ ಪುತ್ರಾನ್, ಸತ್ ಅಂತ ಹೇಳುವ ಶಬ್ದ ಬ್ರಹ್ಮವಾಚಕ, ಬ್ರಹ್ಮನನ್ನು ಕುರಿತು ಉದ್ದೇಶಿಸಿ ಜೀವನವನ್ನು ಮಾಡುವಂತಹ ಪುತ್ರನನ್ನು ನನಗೆ ಕರುಣಿಸಿ ಅಂತ. ಸುಮ್ಮನೆ ಪುತ್ರ ಸಿಕ್ಕಿದ್ರೆ ಸಾಲದು, ಬ್ರಹ್ಮನನ್ನು ಕುರಿತು, ಅರ್ಥಾತ್ ಅವನು ವೇದಾಧ್ಯಯನಶೀಲನಾಗಿರ್ಬೇಕು ಅಥವಾ ವೇದದ ನಾಲ್ಕಾದರೂ ಮಂತ್ರವನ್ನು ಉಚ್ಚರಿಸುವನಾಗಿರ್ಬೇಕು ಅಥವಾ ತ್ರಿಕಾಲ ಸಂಧ್ಯಾ ದ್ವಿಕಾಲವಾದರೂ ಕ್ಷಮ್ಯತಾಂ ಆ ಸಂಧ್ಯಾವಂದನೆಯನ್ನಾದರೂ ಮಾಡುವಂಥವರಾಗಿರ್ಬೇಕು ಅಂತ ಹೇಳುವಂಥವ್ರು. ಅವರಿಗೆ ಮಾತ್ರ ಸತ್ಪುತ್ರ, ಸತ್ ಸನ್ಮಾರ್ಗದಲ್ಲಿ ನಡೆಯೋರು. ಸನ್ಮಾರ್ಗ ಅಂದ್ರೆ ಏನು, ಒಳ್ಳೆಯ ಮಾರ್ಗ ಅಂತ ಮಾತ್ರ ಅಲ್ಲ, ಬ್ರಹ್ಮನ ಕುರಿತಾಗಿ ಜೀವನವನ್ನು ಮಾಡುವವರು ಅಂತ ಹೇಳಿ ಅರ್ಥ. ಹಾಗಾಗಿ ನಾವು ಪಿತೃಗಳ ಹತ್ರ ಅಲ್ಲಿ ಕೇಳಿಕೊಳ್ತೇವೆ. ಹಾಗಾಗಿ ಪಿತೃಗಳು ನಮಗೆ ಕರುಣಿಸ್ತಾರೆ ಅಂತ ಹೇಳುವಂತಹದ್ದು. ಅಲ್ಲಿ ಬ್ರಾಹ್ಮಣರಿಗೆ ಭೋಜನಾದಿಗಳನ್ನೆಲ್ಲ ಕೊಟ್ಟು ಅವರಿಂದ ನಾವು ಅನುಜ್ಞೆಯನ್ನು ಪಡೆದು ಪಿಂಡ ಪ್ರದಾನಾದಿಗಳನ್ನು ಮಾಡ್ತೇವೆ. ಪಿಂಡ ಪ್ರದಾನ ಆದ ಆದ ನಂತರ ಅಯೋಧ್ಯ ಅಯೋಧ್ಯಾದಿ ಗಯ ಇತ್ಯಾದಿಯಲ್ಲೆಲ್ಲ ನಾವು ಪಿಂಡವನ್ನು ಪ್ರದಾನ ಮಾಡಿದ ಪುಣ್ಯ ಫಲ ನಮಗೆ ಪ್ರಾಪ್ತಿಯಾಗಲಿ ಅಂತ ಕೇಳಿಕೊಳ್ತೇವೆ ಪಿತೃಗಳ ಹತ್ರ. ಅಯೋಧ್ಯಾದಿ ಆ ವಿಶೇಷ ಸಪ್ತ ತೀರ್ಥಗಳಲ್ಲಿ ಪಿಂಡವನ್ನು ನಾವು ಪ್ರದಾನ ಮಾಡಿದ್ರೆ ಮುಂದೆ ಮನೆಯಲ್ಲಿ ಮಾಡಬೇಕಿಲ್ಲ. ಬಹುಶಃ ಕಳೆದ ವರ್ಷ ಹೇಳಿದ್ದೇನೆ ಅಂತ ಅನಿಸಿಕೆ, ಆದ್ರೂ ಪುನಃ ಹೇಳ್ತೇನೆ, ಬೇಸರಿಸಬೇಡಿ. ಏನು ಅಂತ ಹೇಳಿದ್ರೆ, ಅಲ್ಲಿ ಮಾಡಿದ್ರೆ ಇನ್ನು ಮನೆಯಲ್ಲಿ ಮಾಡಬೇಕಿಲ್ಲ ಅಂತ ಸುಮಾರು ಮನೆಗಳವರು ಶ್ರಾದ್ದವನ್ನೇ ಮಾಡದಿರುವವರು ಇದ್ದಾರೆ ಎಷ್ಟೋ ಮನೆಯವರು. ಹಾಗೆ ಮಾಡುವ ಹಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ, ಆ ತೀರ್ಥಕ್ಷೇತ್ರದ ಮಹಾತ್ಮೆಯನ್ನು ಅಲ್ಲಿ ಹೇಳ್ತಾರೆಯೇ ಹೊರತು ಅದರ ಅರ್ಥ ಮನೆಯಲ್ಲಿ ಬಂದು ಮಾಡಬೇಡಿ ಅಂತಲ್ಲ. ಮನೆಯಲ್ಲಿ ಖಂಡಿತವಾಗಿ ಮಾಡ್ ಮಾಡಲೇಬೇಕು. ಪ್ರತಿ ವರ್ಷ ನಾವು ನೀವು ಇನ್ನು ಯಾವುದೇ ಜಾಗದಲ್ಲಿ ಹೋಗಿ ಯಾರೇ ಹೇಳಿದ್ರು ಕೂಡ ಮನೆಯಲ್ಲಿ ವಾರ್ಷಿಕ ಶ್ರಾದ್ದಕ್ರಿಯೆಯನ್ನು ಕಡ್ಡಾಯವಾಗಿ ಮಾಡಬೇಕಾಗ್ತದೆ. ಅದಕ್ಕೆ ಯಾವುದೇ ವಿನಾಯಿತಿಯನ್ನು ನಮ್ಮ ಶಾಸ್ತ್ರದಲ್ಲಿ ಹೇಳಲಿಲ್ಲ. ಅಲ್ಲಿಯ ಮಹಾತ್ಮೆಯನ್ನು ಹೇಳ್ತಾರೆ. ಅಲ್ಲಿ ಮಾಡಿದ್ರೆ ಮನೆಯಲ್ಲಿ ಮಾಡದಿದ್ರೂ ಸಿಕ್ಕುವಂತಹ ಫಲ ಸಿಗ್ತದೆ ಅಂತ ಹೊರತಾಗಿ ಅಲ್ಲಿ ಮಾಡಿದ್ರೆ ಇಲ್ಲಿ ಮಾಡಬೇಕಾಗಿಲ್ಲ ಅಂತ ಅರ್ಥ ಅಲ್ಲ. ಯಾಕಂದ್ರೆ ಎಲ್ಲ ಗೀತಾ ಮಹಾತ್ಮೆಯನ್ನು ಹೇಳುವಾಗಲೂ ಅಥವಾ ವಿಷ್ಣು ಸಹಸ್ರನಾಮವನ್ನು ಹೇಳುವಾಗಲೂ ಬೇರೆಲ್ಲ ಸಹಸ್ರನಾಮಗಳಲ್ಲಿ ಹೇಳ್ತಾರೆ, ಆ ದೇವರ ನಾಮಕ್ಕಿಂತ ಈ ದೇವರ ನಾಮ ಉತ್ತಮ ಅಂತ. ಅದರ ಅರ್ಥ ಆ ದೇವರ ನಾಮ ಕಡಿಮೆ ಆಯಿತು ಅಂತಲ್ಲ, ಈ ದೇವರ ನಾಮ ಅತಿ ಶ್ರೇಷ್ಠ ಅಂತ ಅದರ ಮಹತ್ತನ್ನು ಹೇಳಲಿಕ್ಕಿರುವಂತಹ ವಿಚಾರ ಅಷ್ಟೇ. ಹಾಗಾಗಿ ನಾವು ಮನೆಯಲ್ಲಿ ಶ್ರಾದ್ದಕ್ರಿಯೆಯನ್ನು ಕಡ್ಡಾಯವಾಗಿ ಮಾಡಬೇಕು ಅಂತ ಹೇಳಿಕೊಂಡು ಇವತ್ತು ಉತ್ತಮ ರೀತಿಯಲ್ಲಿ ಆ ಮಕ್ಕಳು ಅಳಿಯಂದಿರ ಪ್ರೇರಣೆಯೊಂದಿಗೆ, ಯಾಕಂದ್ರೆ ಅವರ ಅಳಿಯಂದಿರು ಒಳ್ಳೆಯ ರೀತಿಯಲ್ಲಿ ರೀತಿಯಲ್ಲಿ ವೇದಾಧ್ಯಯನಶೀಲರು, ಆ ಮಾರ್ಗದಲ್ಲಿ ನಡೆಯುವವರು, ಅವರ ಮನೆಯವರೆಲ್ಲ ನೆಕ್ಕರೆ ಮೂಲೆ ಅಂತ ಹೇಳಿದ್ರೆ ಉತ್ತಮವಾದಂತಹ ಒಂದು ವೈದಿಕ ಮನೆತನ ಆಗಿದೆ. ಅವರ ಈ ತಲೆಮಾರಿನವರು ಅಷ್ಟೂ ಜನರು ವೇದಕ್ಕೆ ಉತ್ತಮವಾದಂತಹ ಪ್ರಾಶಸ್ತ್ಯವನ್ನು ಕೊಡ್ತಾರೆ. ಎಷ್ಟೋ ಮನೆಯವರಿಗೆ ಎಲ್ರಿಗೂ ಅನಿಸಿಕೆ ಇರ್ಬೋದು, ವೇದ ಪಾರಾಯಣ ಇವತ್ತು ಏಳು ಜನ ಕುಳಿತುಕೊಂಡು ವೇದ ಪಾರಾಯಣ ಮಾಡಿದ್ರು. ಬಹುಶಃ ವೇದ ಪಾರಾಯಣ ಇರೋದು ಬೊಜ್ಜಕ್ಕೆ ಮಾತ್ರ ಅಲ್ಲ, ಇದೆಂತ ಇದಕ್ಕೆಲ್ಲ ವೇದ ಪಾರಾಯಣ ಮಾಡ್ತೀರಿ ಅಂತ ಎಷ್ಟೋ ಜನಕ್ಕೆ ಅನ್ನಿಸಿಕೆ ಅನ್ನಿಸಿರ್ಬೋದು. ಯಾಕಂದ್ರೆ ಒಂದು ಶ್ರಾದ್ದದಲ್ಲಿಯೂ ಕೂಡ ಅಭಿಶ್ರವಣ ಅಂತ ಮಂತ್ರ ವೇದ ಪಾರಾಯಣ ಮಾಡಬೇಕು ಅಂತ ಇದೆ. ಪಿತೃ ಸಂಬಂಧವಾದ ಮಂತ್ರಗಳ ಪಾರಾಯಣ ಇದೆಲ್ಲ ತಮಿಳುನಾಡಿನಲ್ಲಿ ಚೆನ್ನಾಗಿ ನಡೆಯುತ್ತಾ ಇದೆ. ಅದರ ಅವರು ಹೆಚ್ಚಿನವರು ಅಲ್ಲಿಯ ಆ ವಿಚಾರವನ್ನು ಗಮನಿಸಿರುವ ಕಾರಣ, ಅವರ ಮನೆಯಲ್ಲಿ ಅಳವಡಿಸಿಕೊಂಡಿರುವ ಕಾರಣ ಈ ಮನೆಯ ಅಳಿಯಂದಿರು ಎಲ್ಲರೂ ಸೇರಿಕೊಂಡು ಮನೆಯವರಿಗೆ ಪ್ರೇರಣೆಯನ್ನು ಕೊಟ್ಟು ಅಭಿಶ್ರವಣ ಪಾರಾಯಣವನ್ನು ಕೂಡ ಮಾಡಿದ್ದಾರೆ. ಇದರಿಂದಲಾಗಿ ನಾವು ಊಟ ಮಾಡುವಂತಹ, ದಯವಿಟ್ಟು ಎರಡೇ ನಿಮಿಷ ನಿಲ್ಲಿಸ್ತೇನೆ, ಊಟ ಮಾಡುವಂತಹ ಸಮಯದಲ್ಲಿ ಮನೆಯವರ ಹತ್ರ ಈ ರಾಕ್ಷೋಘ್ನ ಪೈತೃಕ ಮಂತ್ರಗಳನ್ನೆಲ್ಲ ನಾನು ಹೇಳ್ತೇನೆ ಅಂತ ಮನೆ ಯಜಮಾನ ಹೇಳ್ತಾನೆ. ಆಯ್ತು, ಸುಶ್ರಾವಯ ಅಂತ ಪುರೋಹಿತರು ಹೇಳ್ತಾರೆ. ಮನೆಯವರು ಪೈತೃಕ ಮಂತ್ರ ಬಿಡಿ, ಯಾವ ಮಂತ್ರವನ್ನು ಹೇಳಲಿಕ್ಕೆ ಅಸಮರ್ಥರಾಗಿರ್ತಾರೆ. ನಾವು ಇತ್ತೀಚೆಗೆ ಹೋಗುವಾಗ ಮನೆಯವರಿಗೆ ಕನಿಷ್ಠ ಅವರು ವಿಷ್ಣು ಸಹಸ್ರನಾಮವನ್ನಾದರೂ ಪಠಿಸಿ ಅಂತ ನಾವು ಪ್ರೇರಣೆ ಕೊಡ್ತೇವೆ.
ಹೆಚ್ಚಿನ ಪುರೋಹಿತರು ಕೂಡ ಬಹುಶಃ ಹೇಳ್ತಾರೆ, ಕನಿಷ್ಠ ನೀವು ಯಾವುದು ಹೇಳದಿದ್ರು ವಿಷ್ಣು ಸಹಸ್ರನಾಮವನ್ನಾದರೂ ಪಠಿಸಿ ಅಂತ ಹೇಳಿಕೊಂಡು, ಯಾಕಂದ್ರೆ ಅದಾದ್ರೂ ಹೆಚ್ಚಿನವರಿಗೆ ಓದ್ಲಿಕ್ಕೆ ಗೊತ್ತಿರ್ತದೆ ಅಂತ ಹೇಳಿಕೊಂಡು. ಯಥಾರ್ಥದಲ್ಲಿ ಪಿತೃಗಳು ಬಂದು ಕೇಳ್ತಾರಂತೆ ಆ ಮಂತ್ರವನ್ನು. ಕೇಳಿದ್ದರಿಂದಲಾಗಿ ಅವರಿಗೆ ಆ ಪಿತೃತ್ವದ ಪಿತೃ ಆ ಪಂಕ್ತಿಯಲ್ಲಿ ಅವರು ಕುಳಿತುಕೊಂಡು ಬ್ರಾಹ್ಮಣರ ಮೂಲಕ ಭೋಜನ ಭೋಜನವನ್ನು ಸ್ವೀಕಾರ ಮಾಡಿ ಈ ಮನೆಯವರಿಗೆಲ್ಲ ಒಳ್ಳೆಯದಾಗ್ಲಿ ಅಂತ ಹರಸ್ತಾರಂತೆ. ಹಾಗಾಗಿ ಇಷ್ಟೆಲ್ಲ ಕಾರ್ಯಕ್ರಮವನ್ನು ಮಾಡಿದ್ದು ಇವತ್ತಿನದು ಉತ್ತಮ ಪಕ್ಷ. ಇವತ್ತು ಮಾಡಿದ ಶ್ರಾದ್ದದ ಕ್ರಮ ನಾವೆಲ್ಲರೂ ಅಳವಡಿಸಿಕೊಂಡ್ರೆ ಉತ್ತಮ, ಆದ್ರೆ ಅದು ಬಹು ಕಷ್ಟ ಅಂತ ಕಾಣುತ್ತದೆ. ಹಾಗಾಗಿ ಇವತ್ತಿನ ಈ ಮನೆಯವರು ಮಾಡಿದಂತ ಅಷ್ಟು ಖರ್ಚು ಉಂಟಲ್ಲ ಸುಮಾರಷ್ಟು, ಹಾಗಾಗಿ ಅದು ಬಹು ಕಷ್ಟ ಆಗಿರಬಹುದು ಅಂತ ಹೇಳಿಕೊಂಡು. ಆದ್ರೂ ಹಾಗಲ್ಲ ಹೇಳಿದ್ದು, ಕನಿಷ್ಠ ನಾವು ಇದನ್ನು ಈ ವಿಚಾರವಾದ್ರೂ ನಮಗೆ ಗೊತ್ತಿರಲಿ. ಇಷ್ಟು ಮಾಡಿದ್ದನ್ನು ನೋಡಿ ಒಂದೆರಡು ಮನೆಯವರಾದ್ರೂ ಈ ರೀತಿ ಮಾಡೋಣ ಅಂತ ಹೊರಟ್ರೆ ಅದಕ್ಕಿಂತ ದೊಡ್ಡ ಸತ್ಪ್ರೇರಣೆ ಬೇರೆ ಯಾವುದೂ ಇಲ್ಲ. ಹಾಗಾಗಿ ಹೊರತಾಗಿ ಬೇರೆ ಮನೆಯವರ ಏನು ಆರ್ಥಿಕವಾದಂತಹ ಬಲಾಢ್ಯತೆಯನ್ನು ತೋರಿಸ್ಲಿಕ್ಕೋಸ್ಕರ ಈ ರೀತಿ ಮಾಡಿದ್ದಲ್ಲ. ವಿತ್ತಶಾಠ ವಿತ್ತಶಾಠ್ಯ ವಿವರ್ಜಿತ ಅಂತ ಹೇಳಿಕೊಂಡು ಒಂದು ವಾಕ್ಯ ಉಂಟಂದ್ರೆ ಅದರಲ್ಲಿ ನಾವು ಯಾವುದೇ ನನ್ನದು ಅಂತ ಹೇಳುವಂತಹ ಭಾವನೆ ಇಲ್ಲಿ ಇಡದೆ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಉಂಟು. ಆ ರೀತಿಯಾಗಿ ಮನೆಯವರು ಮಾಡಿದ್ದಾರೆ, ಒಳ್ಳೆಯ ರೀತಿಯಲ್ಲಿ ಮಾಡಿದ್ದಾರೆ. ಮಾಡಿದಂತಹ ಈ ಎಲ್ಲ ಕಾರ್ಯ ಇದರ ವಿವರವನ್ನು ಇನ್ನೂ ಹೇಳುವುದಿದ್ರೆ ಸುಮಾರಷ್ಟು ಇದೆ. ಆ ಎಲ್ಲ ವಿವರವನ್ನು ನಮಗೆ ಹೇಳಲಿಕ್ಕೂ ಕೇಳಲಿಕ್ಕೂ ಯಾರಿಗೂ ತಾಳ್ಮೆ ಇರ್ಲಿಕ್ಕಿಲ್ಲ. ಹಾಗಾಗಿ ಈ ಮಾಡಿದಂತಹ ಇವತ್ತಿನ ಶ್ರಾದ್ದ ಕ್ರಮ ಆ ಪಿತೃಗಳಿಗೆ ಸಲ್ಲಿಕೆಯಾಗಲಿ, ಮುಂದೆ ಎಲ್ಲರಿಗೂ ಕೂಡ ಈ ಕುಟುಂಬಿಕರಿಗೆ ಅದೇ ರೀತಿಯಾಗಿ ಈ ಮನೆಯಿಂದ ಕೊಟ್ಟು ತಂದ ಎಲ್ಲ ಮನೆಯವರಿಗೆ ನಮಸ್ಕಾರ ಮಾಡುವ ಎಲ್ಲರಿಗೂ ಕೂಡ ಪಿತೃಗಳು ಅನುಗ್ರಹವನ್ನು ಕೊಡ್ಲಿ ಅಂತ ಆ ದೇವರತ್ರ ಪ್ರಾರ್ಥನೆಯನ್ನು ಮಾಡಿ ಆ ಎಲ್ಲ ಪಿತೃ ಸ್ವರೂಪನಾದಂತಹ ಗದಾಧರ ಮಹಾವಿಷ್ಣುವಿನಲ್ಲಿ ಈ ಎರಡು ಮಾತುಗಳನ್ನು ಸಮರ್ಪಿಸ್ತೇನೆ. ಓಂ ತತ್ಸತ್.